ಐಶ್ವರ್ಯಗೆ ಹೋಗಿ ಬಾ ಮಗಳೇ ಎಂದ Bigg Boss. Bigg Boss Kannada season 11ರಲ್ಲಿ Aishwarya Sindhogi ಅವರು 90ಕ್ಕೂ ಅಧಿಕ ದಿನ ಅಂದರೆ 13 ವಾರಗಳ ಬಿಗ್ ಬಾಸ್ ಮನೆಯಲ್ಲಿ ಇದ್ದು, ಈ ವಾರ ವೀಕ್ಷಕರ ವೋಟ್ ಕಡಿಮೆ ಸಿಕ್ಕಿದ್ದ ಕಾರಣ ಐಶ್ವರ್ಯ ಅವರು ಎಲಿಮಿನೇಟ್ ಆಗಿದ್ದಾರೆ. ಈ ವಾರ ಎಲಿಮಿನೇಟ್ ಆದ ಐಶ್ವರ್ಯಗೆ ವಿಶೇಷವಾಗಿ ವಿದಾಯ ಪತ್ರ ಬರೆದ ಬಿಗ್ ಬಾಸ್. ಆ ಪತ್ರದಲ್ಲಿ, ಪ್ರೀತಿಯ ಐಶ್ವರ್ಯ, 13 ವಾರಗಳ ಕಾಲ ಒಬ್ಬ ಪ್ರಬಲ ಸ್ಪರ್ಧಿಯಾಗಿ ಈ ಮನೆಯಲ್ಲಿ ಜೀವಿಸಿರುವುದು ಸಂತೋಷಕರ ವಿಷಯ. ತುಸು ಬೇಸರವಿದ್ದರೂ ನಗು, ದುಃಖ, ಕೋಪ, ತುಂಟಾಟ ಹೀಗೆ ನಿಮ್ಮ ಭಾವನೆಗಳಿಗೆ ಸಾಕ್ಷಿಯಾಗಿರುವ ಈ ಮನೆಯಿಂದ ಈಗ ನಿಮ್ಮನ್ನು ಕಳಿಸಿಕೊಡಬೇಕಾಗಿದೆ. ತನ್ನವರು ಯಾರೂ ಇಲ್ಲ ಎಂದು ಕೊರಗಿನೊಂದಿಗೆ ಈ ಮನೆಯಲ್ಲಿ ನೀವು ಪ್ರವೇಶ ಮಾಡಿದ್ರಿ. ಆದ್ರೆ ಈಗ ಬಿಗ್ ಬಾಸ್ ಮನೆಯವರು, ಕರುನಾಡಿನ ಮನೆ ಮನೆಯವರ ಪ್ರೀತಿಯನ್ನು ಗಳಿಸಿದ್ದೀರಿ. ಈ ಮನೆಯಲ್ಲಿ ನಿಮ್ಮ ಪಯಣ ಮುಗಿದಿರಬಹುದು. ಆದರೆ ನಮ್ಮ ನಿಮ್ಮ ನಂಟು ಎಂದಿಗೂ ಮುಗಿಯುವಂತದ್ದಲ್ಲ. ಖಾಲಿ ಪತ್ರ ಪಡೆದೆ ಅಂದು, ಪದಗಳಿರುವ ಪತ್ರ ಪಡೆದೆ ಇಂದು ಹಾಗೂ ಎಂದೆಂದಿಗೂ ಈ ಮನೆಯ ಹಾಗೂ ಬಿಗ್ ಬಾಸ್ ಕುಟುಂಬದವರಾಗಿಯೇ ಇರುತ್ತೀರಿ. ಇದು ನಿಮಗೆ ಬಿಗ್ ಬಾಸ್ ನೀಡುತ್ತಿರುವ ಅಭಿಮಾನದ ವಿದಾಯ. ಹೋಗಿ ಬನ್ನಿ ಐಶ್ವರ್ಯ, ನಿಮಗೆ ಶುಭವಾಗಲಿ ಎಂದು ಬಿಗ್ ಬಾಸ್ ಪತ್ರದಲ್ಲಿ ಹೇಳಿದ್ದಾರೆ. ಈ ಹಿಂದೆ ಐಶ್ವರ್ಯ ಶಿಂದೋಗಿ ಅವರು ಎಲಿಮಿನೇಷನ್ ಕೊನೆ ಹಂತದವರೆಗೂ ಬಂದು ಸೇಫ್ ಆಗಿದ್ದರು. ಆದರೆ ಈ ಬಾರಿ ಅವರಿಗೆ ಅದೃಷ್ಟ ಕೈ ಹಿಡಿಯಲಿಲ್ಲ. ನಾಮಿನೇಷನ್ ಆಗಿದ್ದ 8 ಮಂದಿಯಲ್ಲಿ ಅಂತಿಮವಾಗಿ ಮೋಕ್ಷಿತಾ ಮತ್ತು ಐಶ್ವರ್ಯ ಅವರು ಉಳಿದಿದ್ದರು. ಕೊನೆಯದಾಗಿ ಐಶ್ವರ್ಯ ಅವರನ್ನು ಎಲಿಮಿನೇಟ್ ಎಂದು ಘೋಷಿಸಿದರು. ಹಾಗಾಗಿ ಐಶ್ವರ್ಯ ಅವರನ್ನು ಮನೆಯಿಂದ ಹೊರಗೆ ಕಳಿಸಬೇಕಾಯಿತು. ಸ್ವತಃ ಬಿಗ್ ಬಾಸ್ ಅವರೇ ಐಶ್ವರ್ಯ ಹೋಗಿ ಬಾ ಮಗಳೇ ಎಂದು ಹೇಳಿದ್ದು ಇನ್ನೂ ವಿಶೇಷವಾಗಿತ್ತು. ಬಹಳ ಬೇಸರದಿಂದ ಕಣ್ಣೀರಿಡುತ್ತಾ ಐಶ್ವರ್ಯ ಶಿಂದೋಗಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ಮುದ್ದು ಮನಸ್ಸಿನ, ಮಗುವಿನಂತಹ ನಗು ಇರುವ ಕರ್ನಾಟಕದ ಮನೆ ಮಗಳು ಐಶ್ವರ್ಯ ಶಿಂದೋಗಿ ಅವರಿಗೆ ಒಳ್ಳೆಯದಾಗಲಿ.